ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರುನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಸತ್ಯಧ್ಯಾನಮುನಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೇ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು. ಧೃತರಾಷ್ಟ್ರನ ಸಭೆಯಲ್ಲಿ ಅನೇಕ ಚಾರರಿಂದ ವಿಷಯ ಮುಟ್ಟಿತು, ಪಾಂಡವರು ಸತ್ತು ಹೋಗಿರಬಹುದು, ಕಾಲವಾಗಿರಬಹುದು. ಆಗ ದ್ರೋಣಾಚಾರ್ಯರು ಪಾಂಡವರಂಥ ಬಲಾಢ್ಯರು, ಧಾರ್ಮಿಕರು, ಸತ್ಯಸಂಪನ್ನರು ಎಂದಿಗೂ ಸಾಯುವುದಿಲ್ಲ, ಸೋಲುವುದಿಲ್ಲ ಅಂತ ಪ್ರತಿಪಾದನೆಯನ್ನು ಮಾಡಿದರು. ಅದೇ ವಿಷಯವನ್ನೇ ಭೀಷ್ಮಾಚಾರ್ಯರು ಗಟ್ಟಿಯಾಗಿ ಹೇಳ್ತಾ, ಎಲ್ಲಿ ವೇದಘೋಷ, ಅನ್ನದಾನ, ಧನದಾನ, ಬ್ರಾಹ್ಮಣರ ಮನಸ್ಸಮಾಧಾನ ಇತ್ಯಾದಿಗಳೆಲ್ಲ ತುಂಬಿರುತ್ತೋ, ಯಜ್ಞ, ದೇವ, ಋಷಿ, ದೇವತಾ, ದೇವಪೂಜೆ, ಯಜ್ಞ, ದಾನಾದಿಗಳು ಇವೆಲ್ಲ ವೈಭವದಿಂದ ಎಲ್ಲಿ ನಡೀತಾ ಇರುತ್ತೋ ಅಲ್ಲಿ ಧರ್ಮರಾಜ ಇದ್ದಾನೆ, ಹೋಗಿ ಹುಡುಕುವುದಾದರೆ ಹುಡುಕಿ ಅಂತ ಇಷ್ಟು ಭೀಷ್ಮಾಚಾರ್ಯರು ಹೇಳ್ತಾರೆ. ಭೀಷ್ಮಾಚಾರ್ಯರು ಹೇಳಿದ ಮೇಲೆ ಕೃಪಾಚಾರ್ಯರು ಕೂಡ ಇದೇ ಮಾತನ್ನೇ ಗಟ್ಟಿಯಾಗಿ ಪ್ರತಿಪಾದನೆಯನ್ನು ಮಾಡಿ ಹೇಳ್ತಾರೆ. ಪಾಂಡವರೆಂದಿಗೂ ಸೋಲುವುದಿಲ್ಲ, ಪಾಂಡವರು ಸಾಯುವುದು ಸಾಧ್ಯವೇ ಇಲ್ಲ, ಅಸಾಧ್ಯವಾದದ್ದು. ಪಾಂಡವರು ಬದುಕಿದ್ದಾರೆ, ಅವರು ಅಜ್ಞಾತವಾಗಿದ್ದಾರೆ. ಅವರನ್ನು ಹುಡುಕಬೇಕು ಅಂದರೆ ದ್ರೋಣಾಚಾರ್ಯ, ಭೀಷ್ಮಾಚಾರ್ಯರು ತಿಳಿಸಿಕೊಟ್ಟ ಮಾರ್ಗದೊಳಗೆ ನಾವು ಏನಾದರೂ ಹುಡುಕಿದರೆ ಕದಾಚಿತ್ ಪಾಂಡವರು ನಮಗೆ ಸಿಕ್ಕಾರು ಅಂತ ಕೃಪಾಚಾರ್ಯರು ಎಷ್ಟು ಹೇಳ್ತಾರೆ. ಏವಂ ಅನ್ಯೈಸ್ತ್ವಂ ಪಾಂಡವೈರ್ವಾಪಿ ಹೀನೈಃ ಸಬಲವಾಹನೈಃ ಯಥಾಕಾಲಂ ಮನುಷ್ಯೇಂದ್ರ ಚಿರಂ ಸುಖಮವಾಪ್ಸ್ಯಸಿ. ಭೀಷ್ಮದ್ರೋಣ ಕೃಪೈರುಕ್ತೋ ಕರ್ಣದುಕ್ಷಾಸನಾದಿಭಿಃ ತಥೋ ದುರ್ಯೋಧನೋ ವಾಕ್ಯಂ ಶ್ರುತ್ವಾ ತೇಷಾಂ ಮಹಾತ್ಮನಾಂ. ಮೊದಲಿಗೆ ಕರ್ಣ, ದ್ರೋಣಾಚಾರ್ಯ, ಭೀಷ್ಮಾಚಾರ್ಯ, ಕೃಪಾಚಾರ್ಯ ಎಲ್ಲರ ಮಾತನ್ನು ಕೇಳಿ ತಾನು ಶಾಂತವಾಗಿ ಮನಸ್ಸಿನೊಳಗೆ ಮೆಲುಕು ಹಾಕಿದ. ಏನೇನಾಯಿತು, ಚಾರರು ಹೇಳಿದ ಸುದ್ದಿ ಎಲ್ಲವನ್ನು ಮೆಲುಕು ಹಾಕಿ ಒಂದು ಮಾತನ್ನು ಹೇಳ್ತಾನೆ. ಶ್ರುತಮೇತನ್ಮಯಾ ಪೂರ್ವಂ ಕಥಾಸು ಜನಸಂಸದಿ ಧೀರಾಣಾಂ ಶಾಸ್ತ್ರವಿದುಷಾಂ ಪ್ರಾಜ್ಞಾನಾಂ ಮತನಿಶ್ಚಯೇ ಕೃತೀನಾಂ ಸಾರಫಲ್ಗುತ್ವೇ ಜಾನಾಮಿ ನಯಚಕ್ಷುಷಾ ಸತ್ವೇ ಬಾಹುಬಲೆ ಧೈರ್ಯೇ ಪ್ರಾಣೇ ಶಾರೀರ ಸಂಭವೆ. ಸತ್ವೇ, ಒಳಗಿನ ಸತ್ವವೇನಿದೆ ಅತ್ಯದ್ಭುತವಾದ ಸತ್ವ, ಬಾಹುಬಲ, ಧೈರ್ಯ, ಪ್ರಾಣ, ಇವುಗಳನ್ನೆಲ್ಲವನ್ನೂ ಒಂದು ಕಡೆಗೆ ಸೇರಿಕೊಂಡ ಒಂದು ಅದ್ಭುತವಾದ ಮಹಾನ್ ವ್ಯಕ್ತಿ ಅಂತಂದ್ರೆ ಯಾರು ಗೊತ್ತಾ? ದುರ್ಯೋಧನ ಹೇಳ್ತಾ ಇದ್ದಾನೆ, ಬಹಳ ಕೇರ್ಫುಲ್ ಆಗಿ ಕೇಳುವಂತ ಮಾತಿದು. ಸದೈತ್ಯ ನರ ರಾಕ್ಷಸೇ, ದೈತ್ಯರಲ್ಲಿ, ನರ ಮನುಷ್ಯರಲ್ಲಿ, ರಾಕ್ಷಸರಲ್ಲಿ, ಈ ಮೂರು ಗುಂಪನ್ನು ಕೂಡ ಒಂದು ಕಡೆಗೆ ಸೇರಿಸಿ ಅದರೊಳಗೆ ಸತ್ವ, ಬಾಹುಬಲ, ಧೈರ್ಯ, ಪ್ರಾಣ, ಶಾರೀರ ಸಂಭವ, ಶಾರೀರದ ಪುಷ್ಟತೆ, ಇವನ್ನೆಲ್ಲವನ್ನು ಕ್ಯಾಲ್ಕುಲೇಟ್ ಮಾಡಿ ಒಂದು ಕೆಲವು ವ್ಯಕ್ತಿಗಳನ್ನು ನಾವು ಹುಡುಕಿ ತಕ್ಕಿದರೆ ಚತ್ವಾರಸ್ತು ನರವ್ಯಾಘ್ರಹ ಬಲೇ ಶಕ್ರೋಪಮಾ ಭುವಿ, ಇಂದ್ರನಿಗೆ ಸಮರಾದ, ಇಂದ್ರನಿಗಿಂತಲೂ ಬಲಿಷ್ಠರಾದ ನಾಲ್ಕು ಜನರು ನಮಗೆ ಭೂಲೋಕದೊಳಗೆ ಸಿಕ್ಕು ಬರ್ತಾರೆ. ಅವರು ದೇವತಾವತಾರವಾಗಿರ್ಬೋದು, ರಾಕ್ಷಸ, ಒಟ್ಟಾರೆ ಏನಾದರೂ ಆಗಿರ್ಬೋದು, ನಾಲ್ಕು ಜನ ಸಿಗ್ತಾರೆ. ಉತ್ತಮ ಪ್ರಾಣಿನಾಂ ತೇಷಾಂ ನಾಸ್ತಿ ಕಶ್ಚಿತ್ ಬಲೇ ಸಮಃ. ಈ ನಾಲ್ಕು ಜನರಿಗಿಂತಲೂ ಉತ್ತಮರಾದವರು ಜಗತ್ತಿನೊಳಗೆ ಇನ್ಯಾರೂ ಇಲ್ಲ. ಈಗ ಪ್ರೆಸೆಂಟ್ ಆದ ಬದುಕಿನ ಭೂಮಿಯೊಳಗೆ ಯಾರೂ ಇಲ್ಲ. ಹಾಗಾದ್ರೆ ಅವ್ರು ಯಾರು? ಸಮಪ್ರಾಣಬಲ ನಿತ್ಯಂ ಸಂಪೂರ್ಣ ಬಲಪೌರುಷ, ಪರಿಪೂರ್ಣವಾದ ಬಲ, ಪೌರುಷ ಬಲವನ್ನು, ಔರಸ ಬಲವನ್ನು ಹೊಂದಿದವರು ಅವರು ಯಾರು ಅಂತಂದ್ರೆ ಭೀಮಶ್ಚ ಬಲಭದ್ರಶ್ಚ ಮದ್ರರಾಜಶ್ಚ ವೀರ್ಯವಾನ್ ಚತುರ್ಥ ಕೀಚಕಸ್ತೇಷಾಂ ಪಂಚಮಂ ನಾನು ಶುಶ್ರುಮಃ. ಅಪ್ರತಿಮ ಬಲಾಢ್ಯನಾದವನು ಭೀಮ. ಭೀಮಸೇನ ದೇವರ ತರುವಾಯ ಇರುವಂತಹ ಸ್ಥಾನ ಬಲರಾಮ ದೇವರು, ಅದಾದ ಮೇಲೆ ಇರುವಂತಹ ಸ್ಥಾನ ಮದ್ರರಾಜ, ನಾಲ್ಕನೇದವನು ಕೀಚಕ. ಇನ್ನು ಉಳಿದವರೆಲ್ಲರೂ ಕೂಡ ಕೀಚಕರ ತರುವಾಯನೇ ಬರ್ತಾರೆ ಹೊರತು ಕೀಚಕರನ್ನು ಮೀರಿಸುವ ಬಲವುಳ್ಳವರು ಒಂದು ಮದ್ರರಾಜ, ಇನ್ನೊಂದು ಬಲರಾಮ ದೇವರು, ಮೂರನೇದ್ದು ಭೀಮಸೇನ ದೇವರು ಮಾತ್ರ. ಇದ ಅನ್ಯೋನ್ಯಾನಂತರ ಬಲಾಹ ಪರಸ್ಪರ ಜಯೇಷಿಣ ಬಾಹು ಯುದ್ಧಮವೀಪ್ಸಂತಹ ನಿತ್ಯಂ ಸಮೃದ್ಧ ಮಾನಸಾಹ. ಇವರು ಪ್ರತಿನಿತ್ಯದೊಳಗೂ ಕೂಡ ಬಾಹು ಯುದ್ಧವಾಡುವುದರೊಳಗೆ ಸದಾ ಸನ್ನದ್ಧರಾಗಿರ್ತಾರೆ. ಯಾರು ಎದುರಿಗೆ ಯಾವ ಕ್ಷಣದಲ್ಲಿ ಬಂದರೂ ಆ ಕ್ಷಣದಲ್ಲಿ ಕುಟ್ಟಿ ಹಾಕುವಂತ ಬಲವುಳ್ಳವರು ಈ ನಾಲ್ಕು ಜನ. ಆ ನಾಲ್ಕು ಜನರಲ್ಲಿ ಇದುವೇ ಪ್ರಧಾನವಾದದ್ದು. ನಾನೇನು 2-3 ಬಾರಿ ಹೇಳುತ್ತಾ ಬಂದೆ, ಭೀಮಸೇನ ದೇವರ ಜೀವೋತ್ತಮತ್ವವನ್ನು ಪ್ರತಿಪಾದನೆಯನ್ನು ಮಾಡುವ ಮೇರು ಪರ್ವ ಅಂತಂದ್ರೆ ಇದು ವಿರಾಟ ಪರ್ವ ಅಂತ ಏನು ಹೇಳ್ತಾ ಬಂತು. ಈ ವಿರಾಟ ಪರ್ವದೊಳಗೆ ಕೀಚಕರ ವಧ ನೋಡಿತು, ಉಪಕೀಚಕರ ವಧವನ್ನು ನೋಡಿತು, ಬಲವನ್ನು ಕಂಡೆವು. ಈ ಬಲವನ್ನು ಬಲಿಷ್ಠರಲ್ಲಿ ಮಹಾಬಲಿಷ್ಠನಾದ ದುರ್ಯೋಧನ, ಶತ್ರುವಾದ ದುರ್ಯೋಧನ, ಆ ದುರ್ಯೋಧನ ಬಾಯಿಂದ ಬರುತ್ತೆ. ನಾಲ್ಕು ಜನರನ್ನು ಕ್ಯಾಲ್ಕುಲೇಟ್ ಮಾಡ್ತಾ ಇರುವಾಗ ಮೊಟ್ಟ ಮೊದಲನೇದ್ದು ಭೀಮಸೇನ ದೇವರು, ಎರಡನೇದ್ದು ಬಲರಾಮ ದೇವರು, ಮೂರನೇದ್ದು ಮದ್ರರಾಜ, ನಾಲ್ಕನೇದ್ದು ಕೀಚಕ ಎಂಬುದಾಗಿ ಬರ್ತದೆ ಅಂತಂದ್ರೆ ಆ ಭೀಮಸೇನ ದೇವರ ಬಲ ಯಾವ ಮಟ್ಟದಲ್ಲಿ ಇತ್ತು.
ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಒಮ್ಮೆ ಏನಾಗತ್ತೆ ಅಂದ್ರೆ ಭಾರಿ ಅದ್ಭುತವಾದ ಕಥೆ. ಧರ್ಮರಾಜನಿಗೆ ಭೀಮಸೇನ ದೇವರು ಜರಾಸಂಧನ ವಧದ ಪ್ರಸಂಗದೊಳಗೆ ಹೇಳ್ತಾರೆ, ನನ್ನ ಬಲ ಎಷ್ಟಿದೆ ಗೊತ್ತೇನೋ ಧರ್ಮಣ್ಣ, ಈ ಏನು ಸಮಗ್ರವಾದ ಬ್ರಹ್ಮಾಂಡವಿದೆಯಲ್ಲ, ಈ ಬ್ರಹ್ಮಾಂಡವನ್ನು ಹೋಳು ಮಾಡಿ ತಾಳ ಕುಟ್ಟುವ ಸಾಮರ್ಥ್ಯ ನನಗಿದೆ ಅಂತ ಭೀಮಸೇನ ದೇವರು ಹೇಳ್ತಾರೆ ತಮ್ಮ ನೈಜ ಸ್ವಭಾವವನ್ನು. ಕೆಲವರೆಲ್ಲ ಹೇಳ್ತಾರೆ ನಮ್ಮದು ನಾವು ಹೇಳಿಕೊಳ್ಳಬಾರದು ಅಂತೇಳಿ. ಹೇಳಿಕೊಳ್ಳುವುದು ಅಂತನ್ನುವ ವರ್ಡ್ ಎಲ್ಲಿ ಬರುತ್ತೆ ಅಂತಂದ್ರೆ, ನಮ್ಮಲ್ಲಿ ಇಲ್ಲದೆ ಇರುವ ವಸ್ತುವನ್ನು ನಾವು ಹೇಳಿಕೊಳ್ಳುವಾಗ ಹೇಳಿಕೊಳ್ಳುವುದು. ಇದ್ದದ್ದನ್ನು ಹೇಳಿದರೆ, ಇದ್ದದ್ದನ್ನು ಇದ್ದದ್ದಾಗಿ ಹೇಳಿದರೆ ಅದು ತಪ್ಪಾದದ್ದಲ್ಲ, ಅದು ಹೇಳಿಕೊಂಡಂತೆ ಅಲ್ಲ. ಹಾಗಾಗಿ ಭೀಮಸೇನ ದೇವರು ಹೇಳ್ತಾರೆ, ನನ್ನಲ್ಲಿ ಇಷ್ಟು ಬಲವಿದೆ, ಈ ಜರಾಸಂಧ ಯಾವ ಮೂಲಿದ್ದು ಕುಟ್ಟಿ ಹಾಕ್ತೇನೆ ಅಂತೇಳಿ. ಆಗ ಕೃಷ್ಣ ಪಕ್ಕದಲ್ಲಿದ್ದ ಕೃಷ್ಣ ಅಂತಾನೆ, ಭೀಮ, ಹೇ ಧರ್ಮಣ್ಣ, ಭೀಮಸೇನ ದೇವರು ಎಷ್ಟು ಹೇಳಿದ್ರು ಅಷ್ಟೇ ಅವ್ರಿಗೆ ಬಲವಿದೆ ಅಂತ ತಿಳಿಬೇಡ ನೀನು. ಯತ್ಕಿಂಚ ಆತ್ಮನಿ ಕಲ್ಯಾಣಂ ಸಂಭಾವಯಸಿ ಪಾಂಡವ ಸಹಸ್ರ ಗುಣಮಪ್ಪೇತ ತ್ವಯಿ ಸಂಭಾವಯಾಮ್ಯಹಂ. ನೀನು ಭೀಮಣ್ಣ, ನೀನು ನಿನ್ನಲ್ಲಿ ಬಲ ಎಷ್ಟಿದೆ ಎಂಬುದಾಗಿ ನೀನೇನು ಹೇಳಿದೀಯಾ, ತಿಳಿದುಕೊಂಡಿದ್ದೀಯಾ, ನೀನು ಹೇಳಿದೀಯಲ್ಲ, ಇದಕ್ಕಿಂತಲೂ 1000 ಪಟ್ಟು ಹೆಚ್ಚಿನ ಬಲ ನಿನ್ನಲ್ಲಿದೆ ಅನ್ನೋದನ್ನು ನಾನು ತಿಳಿದಿದ್ದೇನೆ ಅಂತ ಹೇಳ್ತಾನೆ. ಇದು ಭೀಮಸೇನ ದೇವರ ಬಲ. ಅಂದ್ರೆ ಒಂದು ಬ್ರಹ್ಮಾಂಡವನ್ನು ಸೀಳಿ ತಾಳ ಕುಟ್ಟುವ ಸಾಮರ್ಥ್ಯವಿದೆ ಅಂತ ಭೀಮ ಹೇಳಿದರೆ, ಕೃಷ್ಣ ಹೇಳ್ತಾರೆ ಇದಕ್ಕೂ 1000 ಪಟ್ಟು ಬಲ ಇದೆ ಅಂತಂದ್ರೆ 1000 ಬ್ರಹ್ಮಾಂಡಗಳನ್ನು ಹೋಳು ಮಾಡಿ ಏಕಕಾಲಕ್ಕೆ ತಾಳು ಹುಟ್ಟುವಂತಹ ಸಾಮರ್ಥ್ಯವೇನಿದೆ ನಮ್ಮ ಭೀಮಸೇನ ದೇವರಲ್ಲಿದೆ. ಇದು ಭೀಮಸೇನ ದೇವರ ಅದ್ಭುತವಾಗಿರ್ತಕ್ಕಂಥ ಬಲವಿದು. ರುದ್ರಾದಿ ದೇವತೆಗಳನ್ನು ಮೀರಿಸಿ ಹಾಕಿದಕ್ಕಂತಹ ಪ್ರಚಂಡವಾಗಿರ್ತಕ್ಕಂಥ ಬಲ ಇದು ಭೀಮಸೇನ ದೇವರ ಬಲ. ಇದು ನಾವು ಯಾರೋ ಹೇಳಿದರೆ ಅದ್ರ ಬಹಳ ಮಜಾ ಇಲ್ಲ. ಸ್ವಯಂ ದುಷ್ಟ ಬಲಿಷ್ಠ ಬಲಾಢ್ಯ ಶತ್ರು ಆಗಿರ್ತಕ್ಕಂತಹ ದುರ್ಯೋಧನ ಹೇಳ್ತಾನೆ, ಭೀಮಶ್ಚ ಬಲಭದ್ರಶ್ಚ ಮದ್ರರಾಜಶ್ಚ ವೀರ್ಯವಾನ್ ಚತುರ್ಥ ಕೀಚಕಸ್ತೇಷಾಂ ಪಂಚಮೋ ನಾನು ಶುಶ್ರುಮಃ ಅಂತ ಹೇಳಿ ಭಾರಿ ಅದ್ಭುತವಾಗಿ ಭೀಮಸೇನ ದೇವರ ಬಲವನ್ನು ಹೇಳಿ ತನ್ನ ಯುಕ್ತಿಯನ್ನು ಹೇಳ್ತಾನೆ. ಈಗ 4 ಜನರಲ್ಲಿ ಕೀಚಕ ಸತ್ತು ಬಿದ್ದಿದ್ದಾನೆ. ಇನ್ನು ಈ ಕೀಚಕರನ್ನು ಹೊಡೆಯಬೇಕು ಅಂತಂದ್ರೆ ಕೀಚಕನಿಗಿಂತಲೂ ತೆಳಗಿನವರಿಂದ ಯಾರಿಂದಲೂ ಸಾಧ್ಯವಿಲ್ಲ ಒಂದು. ಇನ್ನು ಸಂಹಾರವನ್ನು ಮಾಡಿರಬೇಕು ಒಂದು ಬಲರಾಮ, ಭೀಮಸೇನ ದೇವರು ಹಾಗೂ ಮದ್ರರಾಜ. ಶಲ್ಯ ತನ್ನ ಮದ್ರ ದೇಶದ ರಾಜ್ಯದೊಳಗೆ ತಾನು ಸುಖವಾಗಿ ಇದ್ದಾನೆ. ಅವರಿಬ್ಬರ ಅವರ ಯುದ್ಧ ನಡೀತಾ ಇರುವ ಪ್ರಸಂಗ ನಮಗೆ ಕೇಳಿ ಬಂದಿಲ್ಲ. ಬಲರಾಮ ದ್ವಾರಕಾ ಪಟ್ಟಣದಲ್ಲಿ ಸುಖವಾಗಿ ಇದ್ದಾನೆ. ಭೀಮ ಕಣ್ಣಿಗೆ ಕಾಣಿಸ್ತಿಲ್ಲ. ಕೀಚಕ ಸತ್ತಿದ್ದಾನೆ, ಅದು ಒಂದು ಹೆಣ್ಣಿನ ನಿಮಿತ್ತಕವಾಗಿ ಸತ್ತಿದ್ದಾನೆ. ಅದು ಕಣ್ಣಿಗೆ ಕಾಣದ ಗಂಧರ್ವ ಬಂದು ಕೊಂದು ಹಾಕಿದ್ದಾನೆ ಅಂತಂದ್ರೆ ಆ ಹೆಣ್ಣು ಮತ್ತಿನ್ಯಾರಲ್ಲ, ಅವಳು ದ್ರೌಪದಿಯೇ ಆಗಿದ್ದಾಳೆ.
ಸಂಹಾರವನ್ನು ಮಾಡಿದ್ದು ಯಾವ ಗಂಧರ್ವನಲ್ಲ, ಅದು ಭೀಮಸೇನ ದೇವರೇ ಆಗಿದ್ದಾರೆ. ಕೋಹಿಶಕ್ತೋ ಪರೋ ಭೀಮಾತ್ ಕೀಚಕಂ ಹಂತು ಮೋಜಸ. ಕೀಚಕನನ್ನು ಸಂಹಾರವನ್ನು ಮಾಡುವುದಕ್ಕೆ ಭೀಮನನ್ನು ಬಿಟ್ಟು ಇನ್ಯಾರಿದ್ದಾರೆ? ಶಸ್ತ್ರಂ ವಿನಾ, ಶಸ್ತ್ರ ಪ್ರಯೋಗವಿಲ್ಲ, ಅಸ್ತ್ರ ಪ್ರಯೋಗವಿಲ್ಲ, ಕೇವಲ ಬಾಹುಬಲದಿಂದ ಸರ್ವಾಂಗ ಚೂರ್ಣನೆ, ಎಲ್ಲ ಅಂಗಗಳನ್ನು ಒಂದು ಕಡೆಗೆ ಹಾಕಿ ಕುಟ್ಟಿ ಹಾಕಬೇಕು ಅಂತಂದ್ರೆ, ಮರ್ದಿತುಂವಾ ತಥಾ ತೀವ್ರಂ ಚರ್ಮ ಮಾಂಸಾಸ್ಥಿ ಚೂರ್ಣನಂ ರೂಪಮನ್ಯತ್ ಸಮಾಸ್ಥಾಯ, ಬಲಾಢ್ಯವಾದ ಸುಂದರವಾದ ಕೀಚಕರ ರೂಪವನ್ನು ರೂಪಾಂತರ ಮಾಡಿ ಅವನು ಏನಿದ್ದಾರೆ ಅಂತ ಅನ್ನೋದು ಗೊತ್ತಾಗದೇ ಇರುವ ಹಾಗೆ ಅವನನ್ನು ಕುಟ್ಟಿ ಹಾಕಬೇಕು, ಸಂಹಾರವನ್ನು ಮಾಡಬೇಕು ಅಂತಂದ್ರೆ ಈ ಮಟ್ಟದ ಬಲವೇನಿದೆ ಕದಾಚಿತ್ ಬಲರಾಮನಲ್ಲಾಗಲಿ ಅಥವಾ ಶಲ್ಯನಲ್ಲಾಗಲಿ ಇಲ್ಲ, ಇದು ಭೀಮನಲ್ಲೇ ಇರುವಂತಹದ್ದು, ಭೀಮನಲ್ಲೇ ಇರುವಂತಹದ್ದು. ಗಂಧರ್ವ ವ್ಯಪದೇಶೇನ ಹತ ನಿಶಿನ ಸಂಶಯ ಧ್ರುವಂ ಕೃಷ್ಣ ನಿಮಿತ್ತಂತೂ ಭೀಮಸೇನ ಸೂತಜಾಹ. ಕೃಷ್ಣ ದ್ರೌಪದಿಯ ನಿಮಿತ್ತಕವಾಗಿಯೇನೆ ರಾತ್ರಿ ಹೊತ್ತಿನೊಳಗೆ ಭೀಮನೇ ಸಂಹಾರವನ್ನು ಮಾಡಿದ್ದಾನೆ, ಅಲ್ಲಿ ಭೀಮ ಇದ್ದಾನೆ. ಅಷ್ಟೇ ಅಲ್ಲ, ಭೀಷ್ಮಾಚಾರ್ಯರು ಒಂದು ಮಾತು ಹೇಳಿದರು. ಏನಂತೆ? ಅಲ್ಲಿ ಗುಣವಂತರಿರ್ತಾರೆ, ಸಮಾಧಾನದಿಂದ ಇರುತ್ತೆ, ಶತ್ರುಗಳ ಬಾಧೆ ಇರುವುದಿಲ್ಲ, ಯಜ್ಞ ದಾನ ತಪಸ್ಸುಗಳು ನಡೀತಾ ಇರುತ್ತೆ, ಅಲ್ಲಿ ಧರ್ಮರಾಜ ಇರ್ತಾನೆ ಅಂತ ಏನು ಭೀಷ್ಮಾಚಾರ್ಯ ಹೇಳಿದಲ್ಲ, ಈ ಎಲ್ಲಾ ಮಾತುಗಳು ವಿರಾಟ ರಾಜನ ಆಸ್ಥಾನದೊಳಗೆ ಇವೆ, ಹೆಚ್ಚಾಗಿದೆ ಅನ್ನೋದನ್ನು ನಾವು ಕೇಳಿದ್ದೇವೆ. ಪಿತಾಮಹೇನ ಚೋಕ್ತಾಃ ದೇಶಸ್ಯ ಚ ಜನಸ್ಯ ಚ ಗುಣಾಸ್ತೆ ಮಾತ್ಸ್ಯರಾಷ್ಟ್ರೇಷು ಬಹುಶೋಪಿ ಮಯಾ ಶ್ರುತಾಃ. ನಾನು ಕೇಳಿದ್ದೇನೆ, ವರ್ಷದಿಂದ ನಾನು ಕೇಳ್ತಾ ಬಂದಿದ್ದೇನೆ, ಅಲ್ಲಿ ಇವೆಲ್ಲ ಯಜ್ಞ ದಾನ ತಪಸ್ಸುಗಳು ದಾನ ಧರ್ಮಗಳು ಎಲ್ಲ ಮೂರು ಪಾಟು ಹೆಚ್ಚಾಗಿದೆ ಅನ್ನೋದನ್ನು ನಾನು ಕೇಳ್ತಾ ಬಂದಿದ್ದೇನೆ. ಆದ್ದರಿಂದಾಗಿ ಏನು ವಿರಾಟ ನಗರದಲ್ಲಿ ಪಾಂಡವರು ಇದ್ದಾರೆ, ನಾವು ಹೋಗೋಣ, ದಾಳಿಯನ್ನು ಮಾಡೋಣ, ಅಲ್ಲಿ ಪಾಂಡವರು ಹೊರಗೆ ಬರ್ತಾರೆ, ಗುರುತಿಸಿಕೊಂಡು ಬರೋಣ. ಮತ್ಸ್ಯರಾಷ್ಟ್ರಂ ಗಮಿಷ್ಯಾಮೋ ಗೃಹಿಷ್ಯಾಮಶ್ಚ ಗೋಧನಂ. ವಿರಾಟ ನಗರದೊಳಗೆ ಹತ್ತಾರು ಲಕ್ಷ ಆಕಳುಗಳಿವೆ, ಗೋಧನ, ಗೋ ಸಂಪತ್ತು, ವಿಚಿತ್ರವಾದ ಗೋ ಸಂಪತ್ತಿದೆ. ಅಲ್ಲಿ ಹೋಗಿ ದಾಳಿ ಮಾಡೋಣ, ಗೋ ಸಂಪತ್ತನ್ನು ತೆಗೆದುಕೊಂಡು ಬರೋಣ. ಪಾಂಡವರು ಸಿಗಲಿಲ್ಲ, ಗೋ ಸಂಪತ್ತಾದ್ರೂ ಸಿಗತ್ತೆ. ಪಾಂಡವರು ಸಿಕ್ಕರು ಅಂತಂದ್ರೆ ನಮ್ಮ ಶತ್ರುಗಳು ನಾಶವಾಗಿ ಹೋಗ್ತಾರೆ. ಪಾಂಡವರು ಸಿಕ್ಕರು, ಗೋ ಸಂಪತ್ತು ಸಿಕ್ತು, ಎರಡೆರಡು ಲಾಭ. ಮೂರನೇದು ವಿರಾಟ ದೇಶ ನಮ್ಮ ಕಾಲಿಗೆ ಬಂದು ಬೀಳುತ್ತೆ, ವಿರಾಟ್ ರಾಜ, ಎಷ್ಟು ಲಾಭವಿದೆ. ಪಾಂಡವರು ಸಿಗಲಿಲ್ಲ ಅಂತಂದ್ರೆ ಗೋ ಸಂಪತ್ತಾದ್ರೂ ಸಿಗತ್ತೆ. ಆದ್ದರಿಂದಾಗಿ ಏನು ಅಪೂರ್ಣೆ ಸಮಯೇ ಚಾಪಿ ಯದಿ ಪಶ್ಯೇಮ ಪಾಂಡವಾನ್ ದ್ವಾದಶಾನ್ಯಾನಿ, ಇನ್ನ ಉಳಿದ 15-20 ದಿನಗಳಲ್ಲಿ ನಾವು ಪಾಂಡವರನ್ನು ಗುರುತಿಸಿದೆವು ಅಂತಾದರೆ ಆಗ ಮತ್ತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ, ಅವ್ರಿಗೆ ಹೊರಗೆ ಕಳಿಸ್ಲಿಕ್ಕೆ ಬಹಳ ಚಲೋ ಆಗುತ್ತೆ. ಆದ್ದರಿಂದಾಗಿ ಏನ್ ಮಾಡಿದ್ರೂ ನಮಗೆ ಲಾಭವಿದೆ. ಆದ್ದರಿಂದಾಗಿ ಈಗಿಂದೀಗಲೇ ನಾವು ಹೊರಡೋಣ ಭೀಷ್ಮಾಚಾರ್ಯ, ಏನಂತೀರಿ ಅಂತ ಭೀಷ್ಮಾಚಾರ್ಯ ಕೇಳಿದ್ರು. ಅಷ್ಟರೊಳಗೇನೆ ತ್ರಿಗರ್ತ ದೇಶದ ರಾಜ ಯಾಕೋ ಬಂದಿದ್ದ, ಸುಶರ್ಮ. ಆ ಸುಶರ್ಮ ಎದ್ದು ನಿಂತು ಹೇಳ್ತಾನೆ, ನನಗೂ ಮತ್ಸ್ಯ ದೇಶದ ರಾಜನಿಗೂ ವಿರಾಟ್ ರಾಜನಿಗೂ ಬಹಳ ದಿನಗಳಿಂದ ಏನಂತಾರೆ ರಸಕಸಿ ನಡೀತಾ ಇದೆ, ಜಗಳ ನಡೀತಾ ಇದೆ. ಪ್ರತಿ ಜಗಳದೊಳಗೂ ಕೀಚಕ ಬರಬೇಕು, ನಮ್ಮನ್ನು ಕುಟ್ಟಿ ಹಾಕಬೇಕು, ನಮ್ಮನ್ನು ಸೋಲಿಸಬೇಕು, ನಮ್ಮ ಧನವನ್ನು, ನಮ್ಮ ಸಂಪತ್ತನ್ನು, ನಮ್ಮ ಏನಂತಾರೆ ಸ್ತ್ರೀಯ ಎಲ್ಲವನ್ನೂ ಅಪಹಾರವನ್ನು ಮಾಡಿಕೊಂಡು ಹೋಗ್ತಿದ್ದ. ಬಹಳ ತ್ರಾಸಾಗಿದೆ. ಇವತ್ತು ಕೀಚಕ ಇಲ್ಲ ಅಂದಮೇಲೆ ನಾನು ಹೋಗ್ತೇನೆ ಮೊದಲಿಗೆ. ನಾನು ಹೋಗಿ ವಿರಾಟ್ ರಾಜನನ್ನು ಗೋ ಸಂಪತ್ತನ್ನು ಅಪಹಾರ ಮಾಡಿ ವಿರಾಟ್ ರಾಜನ ಚಿಂದಿ ಚಿಂದಿ ಮಾಡಿಬಿಡ್ತೇನೆ. ಏನು ನಾನು ಸಂಪಾದನೆ ಮಾಡಿದ ಹಣದೊಳಗೆ ನೀವು ತೆಗೆದುಕೊಳ್ಳಿ, ನಾನು ತೆಗೆದುಕೊಳ್ತೇನೆ ಅಂತ ಕರ್ಣನ ಮುಖ ನೋಡ್ತಾ ಸುಶರ್ಮ ಹೇಳ್ತಾನೆ. ಆಗ ಕರ್ಣ ಎದ್ದು ಹೇಳ್ತಾನೆ, ಹಾಗಾದ್ರೆ ಇದು ಬಹಳ ಯೋಗ್ಯವಾದದ್ದು. ಇದೇ ಕೃಷ್ಣ ಪಕ್ಷ ಈಗ ನಡೀತಾ ಇದೆ, ಕೃಷ್ಣ ಪಕ್ಷ ಅಷ್ಟಮಿಯ ದಿನ ಸುಶರ್ಮ ನೀನು ಹೋಗಿ ದಾಳಿ ಮಾಡು ಪೂರ್ವದಿಂದ. ಆಗ ಎಲ್ಲರೂ ನಿನ್ನ ಕಡೆಗೆ ಬರ್ತಾರೆ, ನೀನು ಓಡಿಸಿಕೊಂಡು ಹೋಗು. ನಾವೇನ್ ಮಾಡ್ತೇವೆ, ನವಮಿಯ ದಿನ ಪಶ್ಚಿಮದಿಂದ ದಾಳಿ ಮಾಡ್ತೇವೆ. ಆಗ ಏನಾಗುತ್ತೆ ಅಂತಂದ್ರೆ, ನಿನ್ನ ಜೊತೆಗೆ ಯುದ್ಧಕ್ಕೆ ಬಂದಾಗ ಪಾಂಡವರು ಬಿಟ್ಟು ಉಳಿದವರು ಎಲ್ಲರೂ ಯುದ್ಧಕ್ಕೆ ಬಂದಿದ್ರು ಅಂತಂದ್ರೆ ನಮ್ಮ ಜೊತೆ ಯುದ್ಧಕ್ಕೆ ಪಾಂಡವರು ಬಂದೇ ಬರ್ತಾರೆ. ಯಾಕೆಂದ್ರೆ ಪಾಂಡವರು ತಿಂದ ಮನೆಗೆ, ಅನ್ನ ತಿಂದ ಮನೆಗೆ ಎಂದಿಗೂ ಕೆಟ್ಟದ್ದು ಬಯಸುವವರಲ್ಲ ಪಾಂಡವರು. ಹಾಗಾಗಿ ನಾವು ಹೋಗಿ ಚಿಂದ ಪಿಂದಿ ದಾಳಿ ಮಾಡಿದೇವಂದ್ರೆ ಪಾಂಡವರು ಹೊರಗೆ ಬರ್ಲಿಕ್ಕೆ ಬೇಕು, ಇದ್ರೆ ಬಂದೇ ಬರ್ತಾರೆ. ಪಾಂಡವರು ಬಂದ್ರೆ ಅಂದ್ರೆ ಸಿಕ್ಕಿ ಬೀಳ್ತಾರೆ. ಪಾಂಡವರು ಬರ್ಲಿಲ್ಲ ಅಂದ್ರೆ ನಿನ್ನ ಧನ ಗೋಧನ ನೀ ತೆಗೆದುಕೋ, ನನ್ನ ಗೋಧನ ನಾ ತೆಗೆದುಕೊಂಡು ಹೋಗ್ತೇನೆ, ಇದು ಬಹಳ ಯೋಗ್ಯವಾದದ್ದು ಅಂತ ಹೇಳಿ ಇಬ್ಬರು ಇಷ್ಟು ವಿಚಾರವನ್ನು ಮಾಡ್ತಾರೆ. ವಿಚಾರವನ್ನು ಮಾಡಿ ಎಷ್ಟು ಪ್ಲಾನ್ ಅಂತಂದ್ರೆ, ಗ್ರಾಮಾನ್ ರಾಷ್ಟ್ರಾಣಿ ತಸ್ಯ ಹರಿಷ್ಯಾಮಹ, ಅನೇಕ ಊರುಗಳನ್ನು, ಅನೇಕ ರಾಜ್ಯಗಳನ್ನು ಎಲ್ಲವನ್ನೂ ಅಪಹಾರವನ್ನು ಮಾಡೋಣ. ಅದರೊಳಗೆ ಅರ್ಧ ನಿಮ್ದು ಅರ್ಧ ನಂದು, ಏನ್ ಬಂದಿದೆ ಎಲ್ಲ ಅರ್ಧ ಅರ್ಧ ಹಂಚಿಕೊಳ್ಳೋಣ ಅಂತ ಇಷ್ಟು ಹೇಳಿದಾಗ, ತಥೋ ದುರ್ಯೋಧನೋ ರಾಜ ವಚಶ್ರುತ್ವಾತು ತಸ್ಯ ತತ ವೈಕರ್ತನಸ್ಯ ಕರ್ಣಸ್ಯ ಕ್ಷಿಪ್ರಂ ಆಜ್ಞಾಪಯತ್ ಸ್ವಯಂ. ಈ ರೀತಿಯಾದ ಕರ್ಣನ ಮಾತನ್ನು ಕೇಳಿದ ಮೇಲೆ ಯುದ್ಧಕ್ಕೆ ಹೋಗೋದು ಸಿದ್ಧ ಮಾಡಿಕೊಂಡ. ಸಿದ್ಧವಾಗಿ ಸುಶರ್ಮ ಅಷ್ಟಮಿಯ ದಿನ ಮೊಟ್ಟ ಮೊದಲಿಗೆ ಯುದ್ಧಕ್ಕೆ ಹೋಗ್ತಾನೆ. ಈಚೆ ಏನಾಯ್ತು ಅಂತಂದ್ರೆ, ಕೀಚಕೇತು ಹತೆ ರಾಜ ವಿರಾಟ ಪರವೀರಿಹ ಪರಾಂ ಸಂಭಾವನಾಂ ಚಕ್ರೇ ಕುಂತಿ ಪುತ್ರೇ ಯುಧಿಷ್ಠಿರೆ. ಆಗ ವಿರಾಟ ರಾಜನ ಗೆಳೆಯನಾಗಿ, ಸವಾಸ್ತಾರನಾಗಿ, ಆತ್ಮೀಯನಾಗಿ ಧರ್ಮರಾಜ ಬೆಳೆದು ಬಿಟ್ಟಿದ್ದ. ಹಾಗಾಗಿ ಆ ಧರ್ಮರಾಜನ ಮುಂದೆ ಕುಳಿತುಕೊಂಡು ತಲೆ ಹಿಡಿದು ಕುಳಿತುಕೊಂಡಿದ್ದಾನೆ ವಿರಾಟ್ ರಾಜ. ಧರ್ಮಣ್ಣ ಕೇಳಿದ, ಯಾಕೋ ರಾಜ ಏನಾಯ್ತು?
ಎಲ್ಲಿ ಕೀಚಕ ಸತ್ತು ಬಿದ್ನಲ್ಲ, ಈಗ ಅನೇಕ ನಮ್ಮ ಶತ್ರುಗಳೆಲ್ಲರೂ ನಮ್ಮ ಮೇಲೆ ದಾಳಿ ಮಾಡುವುದಕ್ಕೆ ಸಿದ್ಧರಾಗ್ತಾರೆ. ಯಾವಾಗ ಯುದ್ಧವಾಗುತ್ತೋ ಗೊತ್ತಿಲ್ಲ, ಎಂದು ಯುದ್ಧ ಪ್ರಾರಂಭವಾಗುತ್ತೋ ಗೊತ್ತಿಲ್ಲ. ಯಾಕೆ ನನಗೆ ಹಾಗೆ ಅಶುಭ ಶಕುನಗಳೆಲ್ಲ ತೋರ್ತಾ ಇವೆ. ಯಾಕೆಂದರೆ ಕೀಚಕ ವಿನಾಕಾರಣ ಹೋಗಿ ಕಾಲು ಕೆದರಿ ಜಗಳವಾಡಿ ಅವರನ್ನು ಸೋಲಿಸಿ ಅಳಿಸಿ ಒದ್ದಾಡಿಸಿ ಬಂದಿದ್ದ. ಆ ಕೀಚಕನಿದ್ದದ್ದಕ್ಕಾಗಿ ನಾನು ಸೇಫ್ ಆಗಿದ್ದೆ, ನನಗೇನೋ ಹಣ ಬರ್ತಿತ್ತು, ನನ್ನ ರಾಜ್ಯ ಸಮೃದ್ಧವಾಗಿತ್ತು, ನಾನು ಸುಖವಾಗಿದ್ದೆ. ಕೀಚಕನ ಮೇಲೆ ಬಿಟ್ಟು ಅವನೇನು ಮಾಡ್ತಾನೋ ಮಾಡಿಕೊಳ್ಳಿ, ಕೆಟ್ಟದ್ದೆಲ್ಲ ಅವನ ಪಾಲಿಗೆ, ಬಂದದ್ದೆಲ್ಲ ನನ್ನ ಪಾಲಿಗೆ ಅಂತೇಳಿ ನಾನಿದ್ದೆ. ಈಗ ಕೀಚಕ ಹೋದ ಮೇಲೆ ಅವರೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ನನ್ನ ಮೇಲೆ ಯಾವಾಗಲೂ ದಾಳಿ ಮಾಡಬಹುದು ಅಂತ ಹೇಳಿ ಇಷ್ಟು ವಿಚಾರವನ್ನು ಮಾಡ್ತಾ ಇರುವಾಗಲೇನೆ ಅನೇಕ ಚಾರರು ಓಡಿ ಬಂದು ಹೇಳ್ತಾರೆ, ದೃಷ್ಟ್ವಾ ಶೀಘ್ರಂ ತು ಗೋಪಾಲಾಹ ವಿರಾಟಮಿದಮಬ್ರುವನ್. ಸಾವಿರಾರು ಜನ, ಹತ್ತಾರು ಲಕ್ಷ ಆಕಳುಗಳು, ಸಾವಿರಾರು ಜನ ಗೋಪಾಲಕರು, ದನ ಕಾಯುವರು, ಅವರು ಓಡಿ ಬಂದು ಹೇಳ್ತಾರೆ, ರಾಜ ಸುಶರ್ಮ, ತ್ರಿಗರ್ತ ದೇಶದ ರಾಜ ಸುಶರ್ಮ ಬಂದು 60,000 ಆಕಳುಗಳ ಒಂದು ಗುಂಪನ್ನೇ ತಾನು ದಬ್ಬಾಳಿಕೆಯಿಂದ ತೆಗೆದುಕೊಂಡು ಹೋಗ್ತಾ ಇದ್ದಾನೆ. ಷಷ್ಟಿಂ ಗವಾಂ ಸಹಸ್ರಾಣಿ ತ್ರಿಗರ್ತ ಕಾಲಯಂತಿತೆ, ಒಯ್ತಾ ಇದ್ದಾರೆ ಅಂತ ಹೇಳಿದಾಗ ವಿರಾಟ ರಾಜ ಅಂದ, ನಾನು ವಿಚಾರವನ್ನು ಮಾಡ್ತಾ ಇರುವಾಗಲೇನೆ ಅವ್ರು ದಾಳಿ ಮಾಡಿ ಆಗಿಬಿಟ್ಟಿದೆ ಅಲ್ಲ, ಬೇಗ ಬೇಗ ಸಿದ್ಧ ಆಗಿ ಅಂತ ಹೇಳಿ ರಾಜಾನು ರಾಜಪುತ್ರಾಚ ಎಲ್ಲರೂ ಸಿದ್ಧರಾಗಿ ಅಂತ ಹೇಳ್ತಾರೆ. ವಿರಾಟಸ್ಯ ಪ್ರಿಯೋ ಭ್ರಾತ, ವಿರಾಟ ರಾಜನ ಪ್ರಿಯನಾದ ತಮ್ಮ ಶತಾನೀಕ, ಅವನು ಕರ್ಣ ಕವಚ ಕುಂಡಲಗಳನ್ನು ಹಾಕಿ ರಥ ಏರಿ ತಾನು ಸಿದ್ಧನಾದ. ಇನ್ನೊಬ್ಬವನು ಮದಿರಾಕ್ಷ, ಅವನು ತಾನು ಸಿದ್ಧನಾಗ್ತಾನೆ. ಆಮೇಲೆ ಸೂರ್ಯದತ್ತ ಸೂರ್ಯನಿಂದ ಕೊಡಲ್ಪಟ್ಟಿರ್ತಕ್ಕಂಥ ಒಂದು ಅದ್ಭುತವಾದ ರಥವನ್ನು ಏರಿ ಆ ಮದಿರಾಕ್ಷ ತಾನು ಸಿದ್ಧನಾಗ್ತಾನೆ. ವಿರಾಟ ರಾಜನ ಹಿರಿಯ ಮಗ ಶಂಖ, ಅವನು ತಾನು ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಎಲ್ಲರೂ ಯುದ್ಧಕ್ಕೆ ಸಿದ್ಧರಾದ್ರೂ ಬೇಗ ಹೊಡಿರಿ ನಡೀರಿ ಅಂತ. ಅಷ್ಟರೊಳಗೆ ಧರ್ಮರಾಜ ಹೇಳ್ತಾನೆ, ವಿರಾಟ್ ರಾಜ ಒಂದೆರಡು ಮಾತನ್ನು ಹೇಳ್ತೇನೆ, ತಪ್ಪು ತಿಳಿಬೇಡ, ಕೇಳಿಲ್ಲಿ. ಏನು ಅಯಂಚ ಬಲವಾನ್ ಶೂರೋ ಬಲಲೋ ದೃಶ್ಯತೆ ನಘ. ಅವನು ಅವತ್ತು ಅಡಿಗೆಯವನು ಬಂದಲ್ಲ, ಅನೇಕ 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 ಮಲ್ಲರನ್ನೆಲ್ಲ ಅವತ್ತು ಯುದ್ಧದೊಳಗೆ, ಮಲ್ಲ ಯುದ್ಧದೊಳಗೆ ಕೊಂದು ಹಾಕಿ ಸೋಲಿಸಿ ಹಾಕಿದ್ನಲ್ಲ, ಆ ಅಡಿಗೆಯವನ ಬಲಾಢ್ಯ ಅಂತ ನಮಗೆ ತೋರ್ತಾ ಇದೆ. ಹಾಗಾಗಿ ಅವನಿಗೂ ಹೇಳು, ಅವನಿಗೆ ಕವಚಗಳನ್ನು ಕೊಡು, ಯುದ್ಧಕ್ಕೆ ಸಿದ್ಧರಾಗಲಿ. ಅವನು ಎಷ್ಟು ದಿವಸ ಅಡಿಗೆ ಮನೆಯೊಳಗಿರ್ತಾನೆ, ಅನ್ನ ತಿಂದಿದ್ದಾನೆ ಅಲ್ಲ ರಾಜ ನಿಂದು, ಅಂದಮೇಲೆ ಋಣ ತೀರಿಸ್ಬೇಕು ಅವನು, ತಯಾರಾಗ್ಲಿಕ್ಕೆ ಕೇಳು. ಅಷ್ಟೇ ಅಲ್ಲ, ಏನು ತಂತ್ರಿಪಾಲ ಇದ್ದಾನೆ, ದಾಮಗ್ರಂಥಿ ಇದ್ದಾರೆ, ಅಂದ್ರೆ ದನ ಕಾಯುವುದಕ್ಕಾಗಿ ನಕುಲ ಸಹದೇವ ಇದ್ದಾನೆ, ಕುದುರೆಗಳನ್ನು ಕಾಯುವುದಕ್ಕಾಗಿ ಸಹದೇವ ಇದ್ದಾನೆ. ತಂತ್ರಿಪಾಲ ಹಾಗೂ ದಾಮಗ್ರಂಥಿ ಅವರಿಬ್ಬರ ಹೆಸರು. ಅವರಿಬ್ಬರು ಹೇಳಿದ್ರು, ನಾವು ರಥ ಏರಿ ಧರ್ಮರಾಜನ ಜೊತೆಗೆ ಅನೇಕ ಯುದ್ಧಗಳಲ್ಲಿ ಭಾಗಿಯಾಗಿದ್ದೇವೆ ಅಂತ ಅವತ್ತು ಹೇಳಿದ್ರು, ನನಗೆ ನೆನಪಿದೆ. ಅವರಿಬ್ಬರಿಗೂ ಹೇಳಿ ತಯಾರಾಗಲಿಕ್ಕೆ. ಧರ್ಮರಾಜನ ಜೊತೆಗಿದ್ದಾಗ ನನಗೂ ಸ್ವಲ್ಪ ಯುದ್ಧದ ಟ್ರೈನಿಂಗ್ ಇದೆ ನನಗೆ, ಹಾಗಾಗಿ ನಾನು ತಯಾರಾಗ್ತೇನೆ. 4 ಜನ ನಾವು ತಯಾರಾಗ್ತೇವೆ, ನಮಗೆ ಬೇಕಾದ ಕವಚ, ರಥ, ಎಲ್ಲವರ ಆಯುಧಗಳನ್ನು ಎಲ್ಲವನ್ನು ನಮಗೆ ಕೊಡು ಅಂತ ಇಷ್ಟು ಹೇಳಿದಾಗ ವಿರಾಟ್ ರಾಜ ಹಿಗ್ಗಿಬಿಟ್ಟ. ಆಯ್ತು ಅಂತ ಹೇಳಿ ಕಂಕ, ಬಲಲ, ದಾಮಗ್ರಂಥಿ, ತಂತ್ರಿಪಾಲ 4 ಜನರು ಯುದ್ಧಕ್ಕೆ ಸಿದ್ಧರಾಗ್ತಾರೆ. ಯುದ್ಧಕ್ಕೆ ಸಿದ್ಧರಾಗಿ ಅವರು 4 ಜನ, ಇವರು 6-8 ಜನ, ಎಲ್ಲರೂ ಸೇರಿಕೊಂಡ್ರು. ಇರುವ ಇದ್ದು ಬಿದ್ದ ಏನು ಅಕ್ಷೋಹಿಣಿ ಸೈನ್ಯವಿತ್ತು, ಅಕ್ಷೋಹಿಣಿ ಸೈನ್ಯವನ್ನು ತೆಗೆದುಕೊಂಡು ಆ ತ್ರಿಗರ್ತ ದೇಶದ ರಾಜನ ಸುಶರ್ಮನ ವಿರುದ್ಧ ಯುದ್ಧಕ್ಕೆ ಹೋಗ್ತಾ ಇದ್ದಾರೆ. ಘನಘೋರವಾದ ಯುದ್ಧವಾಗ್ತಾ ಇದೆ. ಆ ಯುದ್ಧದೊಳಗೆ ಯುದ್ಧದ ವರ್ಣನೆ ಸಾಕಷ್ಟು ಇದೆ. ಯಥಾ ಪ್ರಕಾರ ಯಾವುದೇ ಯುದ್ಧವಾಗಲಿ ಅದರೊಳಗೆ ಮ್ಯಾನ್ ಆಫ್ the series ಏನದೆ ಭೀಮಸೇನನಿಗೆ ಸಲ್ಲುವಂತಹದ್ದು. ಸಹಸ್ರಂ ನೆಹನತ್ತತ್ರ ಕುಂತಿ ಪುತ್ರೋ ಯುಧಿಷ್ಠಿರ, 1000 ಜನರನ್ನು ಯುಧಿಷ್ಠಿರ ಸಂಹಾರವನ್ನು ಮಾಡ್ತಾರೆ ಯುದ್ಧದೊಳಗೆ. ಉಳಿದವರೆಲ್ಲರೂ ಹೋಯ್ತು. ಭೀಮಸೇನಸ್ತು ಸಂಕ್ರುದ್ಧ, ಭಾರಿ ಸಿಟ್ಟಿಗೆ ಬಂದಿರತಕ್ಕಂಥ ಭೀಮಸೇನ ದೇವರು 2000 ಜನರನ್ನು ಸಂಹಾರವನ್ನು ಮಾಡ್ತಾರೆ. ನಕುಲ ತ್ರಿಶತ 300 ಜನ ನಕುಲ, 400 ಜನರನ್ನು ಸಹದೇವ, ಶತಾನೀಕ 100 ಜನರನ್ನು, ಹೀಗೆ ಎಲ್ಲರನ್ನು ಸಂಹಾರವನ್ನು ಮಾಡಿದರು. ಸಂಹಾರವಾದ ಮೇಲೆ ವಿರಾಟ ರಾಜನಿಗೂ ಸುಶರ್ಮ ರಾಜನಿಗೂ ಯುದ್ಧ ಪ್ರಾರಂಭವಾಯಿತು. ಯುದ್ಧ ಅಂತಂದ್ರೆ ಏನು, ಘನ ಘೋರವಾಗಿರ್ತಕ್ಕಂಥ ಯುದ್ಧ ನಡೀತಾ ಇದೆ. ಆ ರಾಜ ಈ ರಾಜನಿಗೆ ಭಾರೀ ಯುದ್ಧ ನಡೀತಾ ಇದೆ. ಆ ಯುದ್ಧದೊಳಗೆ ಅನೇಕ ಬಾಣಗಳನ್ನು ಬಿಡ್ತಾನೆ. ಏನಂತಾರೆ, ಪರಸ್ಪರ ಛತ್ರಗಳು ಹಾರಿ ಹೋಗುತ್ತೆ, ರಥಗಳು ಹಾರಿ ಹೋಗುತ್ತೆ, ಸಾರಥಿ ಸತ್ತು ಹೋಗ್ತಾನೆ, ನೆಲದ ಮೇಲೆ ನಿಲ್ತಾರೆ. ಖಡ್ಗದಿಂದ ಯುದ್ಧವಾಡ್ತಾ ಇರುವಾಗ ವೃದ್ಧ ವಿರಾಟ ರಾಜ ಸೋತು ಬಿಡ್ತಾನೆ. ಆ ವಿರಾಟ ರಾಜನನ್ನು ಹೆಡೆ ಮೋಡಿ ಕಟ್ಟಿ ತನ್ನ ರಥದೊಳಗೆ ಕೂಡಿಸಿಕೊಂಡು ಹೊರಟೇ ಬಿಟ್ಟ ಸುಶರ್ಮ. ದೂರದಲ್ಲಿ ಇರ್ತಕ್ಕಂಥ ಧರ್ಮರಾಜ ಕಂಕ ತಾನು ಗಮನಿಸಿದ ವಿರಾಟ ರಾಜನನ್ನು ರಥದೊಳಗೆ ಕೂಡಿಸಿಕೊಂಡು ಓಡಿ ಹೋಗ್ತಾ ಇದ್ದಾನೆ ಸುಶರ್ಮ ಎಂಬುದಾಗಿ ಗೊತ್ತಾದಾಗ ಇನ್ನೊಂದು ಪ್ರದೇಶದೊಳಗೆ ದೂರದಲ್ಲಿರ್ತಕ್ಕಂಥ ಬಲಲ ಭೀಮನನ್ನು ಕುರಿತು ಹೇಳ್ತಾನೆ, ಏ ಭೀಮ ಹೋಗು, ಬಲಲ ಹೋಗ್ ಬಿಡಿಸಿಕೊಂಡು ಬಾ ಅಂತ ಹೇಳಿ ಆಜ್ಞೆಯನ್ನು ಮಾಡಿದಾಗ ಭೀಮಸೇನ ದೇವರು ಯಥಾ ಪ್ರಕಾರ ಹೋಗಿ ಸುಶರ್ಮರಾಜನನ್ನು ಹೆಡೆಮುಡಿ ಕಟ್ಟಿ ಅವನನ್ನು ಇನ್ನೇನು ಎರಡು ಏಟಿಗೆ ಸುಶರ್ಮರಾಜ ಸತ್ತೇ ಹೋಗ್ಬೇಕು. ವಿರಾಟ್ ರಾಜ ಅಂತಾನೆ, ಬಿಟ್ಬಿಡು ಅವನಿಗೆ ಅಂತ ಹೇಳುವುದಾಗ ಭೀಮಸೇನ ದೇವರು ಹೇಳ್ತಾರೆ, ಇವತ್ತಿನಿಂದ ಸಭಾದೊಳಗೆ ಹೋದಲ್ಲೆಲ್ಲ ಹೇಳಬೇಕು, ನಾನು ವಿರಾಟ್ ರಾಜನ ದಾಸ ಅಂತ ಹೇಳಬೇಕು, ಹಾಗಾದ್ರೆ ನಾನು ನಿನ್ನನ್ನು ಬಿಡ್ತೇನೆ ಅಂತ ಹೇಳಿದಾಗ ಅವನು ಜೋರಾಗಿ ಎರಡೂ ಕೈಗಳನ್ನು ಎತ್ತಿ ತಾನು ಚೀರಿ ಹೇಳ್ತಾನೆ, ಏನಂತೆ, ನಾನು ಏನಂತಾರೆ ಧರ್ಮರಾಜನ ದಾಸ, ವಿರಾಟ ರಾಜನ ದಾಸ, ದಾಸೋಸ್ಮೀತಿ ತ್ವಯಾ ವಾಚ್ಯಂ ಸಂಸತ್ಸು ಚ ಸಭಾಸು ಚ ಏವಂ ತೇ ಜೀವಿತಂ ದದ್ಯಾಂ ಏಷ ಯುದ್ಧಜಿತೋ ವಿಧಿ. ನೀನು ಸಭೆಯೊಳಗೆ ಸಂಸತ್ತಿನೊಳಗೆ ಎಲ್ಲಿ ಹೋಗ್ತೀಯ ಅಲ್ಲಿ ವಿರಾಟ ರಾಜನ ದಾಸ ಅಂತ ನೀನು ಹೇಳುವುದಾದ್ರೆ ನಿನ್ನನ್ನು ನಾನು ಬಿಟ್ಟು ಕಳಿಸ್ತೇನೆ ಅಂತ ಭೀಮಸೇನ ದೇವರು ಹೇಳ್ತಾರೆ. ಆಗ ದಾಸಭಾವಂ ಗತೋಹ್ಯೇಷ ವಿರಾಟಸ್ಯ ಮಹೀಪತೆ ಅದಾಸೋ ಗಚ್ಚ ಮುಕ್ತೋಸಿ ಮೈವಂ ಕಾರ್ಷಿ ಕದಾಚನ. ಅಷ್ಟು ದಾಸನಾದ, ಕಾಲಿಗೆ ಬಿದ್ದ, ವಿಲಿವಿಲಿ ಒದ್ದಾಡ್ದ, ನನ್ನನ್ನು ಬದುಕಿಸುವ ಮಾರಾಯ ಅಂತ ಬೇಡಿಕೊಂಡ. ಆಗ ವಿರಾಟ್ ರಾಜ ಹೇಳ್ತಾನೆ, ಹೊರಟೋಗಿ ಹೋಗಿ ನಿನ್ನ ರಾಜ್ಯದೊಳಗೆ ಹೋಗಿ ನೀನು ಸುಖವಾಗಿರು ಅಂತೇಳಿ ಕಳಿಸ್ತಾರೆ. ಅಂತೂ ಪಾಂಡವರಿಗೆ ಭಾರಿ, ವಿರಾಟ್ ರಾಜನಿಗೆ ಭಾರಿ ಜಯವಾಗತ್ತೆ. ಆ ಜಯದ ಖುಷಿಯೊಳಗೆ ಆ ರಾತ್ರಿ ಅಲ್ಲೇ ವಾಸ ಮಾಡ್ತಾರೆ. ಊರಿನಿಂದ ತುಂಬ ದೂರದೊಳಗೆ ಯುದ್ಧಕ್ಕೆ ಹೋಗಿರ್ತಾರೆ. ಆ ರಾತ್ರಿ ಅಷ್ಟಮಿಯ ದಿನದ ರಾತ್ರಿ ಅಲ್ಲೇ ವಾಸ ಮಾಡ್ತಾರೆ. ಒಂದೇ ದಿನದ ಯುದ್ಧದೊಳಗೇನೆ ಆ ತ್ರಿಗರ್ತ ದೇಶದ ರಾಜನನ್ನು ಸೋಲಿಸಿ ಹಣ್ಣುಗಾಯಿ ನೀರುಗಾಯಿ ಮಾಡಿ ಪ್ರಾಣಾವಶೇಷವಾಗಿ ಉಳಿಸಿ ಭೀಮಸೇನ ದೇವರು ವಿರಾಟ ರಾಜನಿಗೆ ಗೆಲುವು ತಂದು ಕೊಡ್ತಾರೆ. ಇದು ಏನಂತಾರೆ, ಅನ್ನ ಹಾಕಿದ, ಆ್ಯಕ್ಚುಲಿ 4 ಜನ ಮುಚ್ಕೊಂಡು ಕೂತಿದ್ರು ಬಹಳ ಚಲೋ ಆಗ್ತಿತ್ತು. ಆದರೆ ನಮಗೆ ಒಂದು ವರ್ಷ ಸಾಕಿ ಸಲಹಿದಾನಲ್ಲ, ಅವರಿಗೆ ಆಪತ್ತು ಬಂದಾಗ ನಾವು ರಕ್ಷಣೆಯನ್ನು ಮಾಡಬೇಕಾಗಿದ್ದು ನಮ್ಮ ಧರ್ಮ ಅಂತ ಹೇಳಿ ಮುಂದೆ ಬಂದು ಗೆಲುವು ತಂದು ಕೊಟ್ಟಂಥ ಆ ಮಹಾತ್ಮರಾದ ಪಾಂಡವರಿಗೆ ಅನೇಕ ನಮಸ್ಕಾರಗಳನ್ನು ಸಲ್ಲಿಸೋಣ. ಮತ್ತೆ ಮರುದಿನ ಆಚೆಯಿಂದ ಕೌರವರು ದಾಳಿ ಮಾಡ್ತಾರೆ. ಅದು ಒಂದು ರೋಚಕವಾಗಿರ್ತಕ್ಕಂಥ ಕಥೆ. ನಾಳೆ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.